ಹಲೋ ಸ್ನೇಹಿತರೆ, Sri Ranga TVಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಮ್ಮ Sri Ranga TV ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ನಾವು ಈ ದಿನ ತಮಿಳುನಾಡಿನಲ್ಲಿರುವ ಅತಿ ವಿಶಿಷ್ಟ ನವಗ್ರಹ ದೇವಸ್ಥಾನಗಳ ಬಗ್ಗೆ ತಿಳಿದುಕೊಳ್ಳುತ್ತಾ ಇದ್ದೇವೆ. ಇಲ್ಲಿಯವರೆಗೆ ಶುಕ್ರ ಗ್ರಹ ದೇವಸ್ಥಾನದ ಬಗ್ಗೆ ತಿಳಿದುಕೊಂಡಿದ್ದೇವೆ. ಈ ದಿನ ತಿರುನಲ್ಲಾರ್ನಲ್ಲಿರುವ ಶನೈಶ್ಚರ ದೇವಸ್ಥಾನ ಇದರ ಬಗ್ಗೆ ತಿಳಿದುಕೊಳ್ಳೋಣ. ನವಗ್ರಹಗಳಲ್ಲಿ ಹೆಚ್ಚು ಪ್ರಭಾವಶಾಲಿಯು ಕರ್ಮ ಫಲದಾತನೂ ಆಗಿರುವ ಶನೈಶ್ವರ ಗ್ರಹದ ದೇವಸ್ಥಾನವು ಪಾಂಡಿಚೇರಿ ರಾಜ್ಯದ ಕಾರೈಕಲ್ ಜಿಲ್ಲೆಯ ತಿರುನಲ್ಲಾರ್ ಪಟ್ಟಣದಲ್ಲಿ ಇದೆ. ಈ ದೇವಸ್ಥಾನವನ್ನು ದರ್ಬಾರಣ್ಯೇಶ್ವರರ್ ದೇವಸ್ಥಾನವೆಂದು ಕರೆಯುತ್ತಾರೆ. ತಿರುನಲ್ಲಾರ್ ಎಂಬ ಹೆಸರು ನಿಷಾದ ದೇಶದ ರಾಜ ನಳನ ಸಂಘವನ್ನು ಪ್ರತಿನಿಧಿಸುತ್ತದೆ ಎಂದು ನಂಬಲಾಗಿದೆ. ತಿರು ಎಂಬುದು ಶ್ರೀ ಅರ್ಥವನ್ನು, ನಲ್ಲಾರ್ ಎಂಬ ಪದವು ನಲ್ಲ ಪ್ಲಸ್ ಆರು ಭಗವಂತನ ಕರುಣೆಯನ್ನು ಆವಾಹಿಸಿ ಕೆಟ್ಟ ಪರಿಣಾಮಗಳಿಂದ ವಿಮೋಚನೆಗೊಂಡವರು ಎಂದು ಅರ್ಥೈಸಲಾಗಿದೆ. ಇಲ್ಲಿ ಹರು ಎಂಬ ಪದವು ಗುಣಪಡಿಸುವುದು ಎಂದು ಸೂಚಿಸುತ್ತದೆ. ಎರಡು ಪದಗಳನ್ನು ಒಟ್ಟಿಗೆ ತೆಗೆದುಕೊಂಡರೆ ಭಗವಂತನ ಕೃಪೆಯಿಂದ ಶನಿಯ ಅಂದರೆ ದುಷ್ಟ ಶನಿಯ ಹಿಡಿತದಿಂದ ನಳನನ್ನು ವಿಮೋಚನೆಗೊಳಿಸಿದ ಸ್ಥಳ ಎಂಬ ಅರ್ಥ ತಮಿಳು ಭಾಷೆಯಲ್ಲಿ ಇದೆ. ಈ ದೇವಾಲಯದ ಪ್ರಧಾನ ದೇವರು ಪರಶಿವನಾಗಿದ್ದು ದರ್ಬಾರಣ್ಯೇಶ್ವರರ್ ಎಂದು ಕರೆಯಲಾಗುತ್ತದೆ. ಇಲ್ಲಿ ಗ್ರಹ ದೇವರಾದ ಶನೇಶ್ವರರನ್ನು ದೇವಾಲಯದ ದ್ವಾರಪಾಲಕನಾಗಿ ಪೂಜಿಸಲಾಗುತ್ತದೆ. ಮುಖ್ಯ ಗರ್ಭಗುಡಿಯಲ್ಲಿ ಪ್ರವೇಶಿಸುವ ಮೊದಲು ಶನೀಶ್ವರರನ್ನು ಪೂಜಿಸಲಾಗುತ್ತದೆ. ದಂತಕಥೆಯ ಪ್ರಕಾರ ಶನಿ ದೋಷದಿಂದಾಗಿ ರಾಜ ನಳ ಮಹಾರಾಜ ಸಮಸ್ಯೆಗಳಿಂದ ಬಳಲುತ್ತಿದ್ದನು.
ಆತ ತಿರುನಲ್ಲಾರಿಗೆ ಬಂದು ಇಲ್ಲಿರುವ ಕಲ್ಯಾಣಿಯಲ್ಲಿ ಸ್ನಾನ ಮಾಡಿ ಶನೈಶ್ಚರನ ದರ್ಶನ ಪಡೆದ ನಂತರ ಅವನು ಎಲ್ಲ ದುಷ್ಪರಿಣಾಮಗಳಿಂದ ಮುಕ್ತನಾದನು. ಆದ್ದರಿಂದ ಈ ದೇವಾಲಯದಲ್ಲಿರುವ ಕಲ್ಯಾಣಿಯನ್ನು ನಳತೀರ್ಥವೆಂದು ಕರೆಯುತ್ತಾರೆ. ದರ್ಶನಕ್ಕೆ ಬರುವವರು ಇಲ್ಲಿ ಸ್ನಾನ ಮಾಡಿ ತಾವು ಉಟ್ಟ ಬಟ್ಟೆಯನ್ನು ತೆಗೆದು ಹೊಸ ಬಟ್ಟೆ ಉಟ್ಟು ದೇವರ ದರ್ಶನ ಪಡೆಯುವುದು ವಾಡಿಕೆಯಾಗಿದೆ. ಇಲ್ಲಿ ಸ್ನಾನ ಮಾಡುವುದರಿಂದ ಒಬ್ಬರ ಹಿಂದಿನ ಕರ್ಮಗಳಿಂದ ಉಂಟಾದ ಎಲ್ಲ ರೀತಿಯ ಅನಾಹುತಗಳು ಮತ್ತು ಬಾಧೆಗಳನ್ನು ತೊಳೆಯಲಾಗುತ್ತದೆ ಎಂದು ನಂಬಲಾಗಿದೆ. ಶನೇಶ್ವರ ದೇವಸ್ಥಾನವು ಕುಂಭಕೋಣಂದಿಂದ 46 ಕಿಲೋಮೀಟರ್ ದೂರದಲ್ಲಿ ಇದೆ. ಸ್ನೇಹಿತರೆ, ಈ ದಿನ ನಾವು ನವಗ್ರಹಗಳಲ್ಲಿ ಏಳನೆಯ ಗ್ರಹವಾದ ಶನಿಗ್ರಹದ ಬಗ್ಗೆ ನಾವು ಈ ದಿನ ತಿಳಿದುಕೊಂಡಿದ್ದೇವೆ. ಸ್ನೇಹಿತರೆ, ನಮ್ಮ Sri Ranga TV channel, Sriranga ಟಿವಿಯನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.